ಉಡುಪಿ ಜಿಲ್ಲೆ ಬೈಂದೂರು ಕ್ಷೇತ್ರದ ಹಟ್ಟಿಯಂಗಡಿ ಗ್ರಾಮದಲ್ಲಿ ನಿನ್ನೆ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ಶಾಸಕ ಗುರುರಾಜ್ ಗಂಟಿಹೊಳೆ ಚಾಲನೆ ನೀಡಿದರು. ನಂತರ ಅವರು, ಸ್ವಾತಂತ್ರ್ಯದ ಶತಮಾನೋತ್ಸವ ಸಂದರ್ಭದಲ್ಲಿ ದೇಶದಲ್ಲಿ ಎಲ್ಲರ ಬದುಕನ್ನು ಹಸನ ಮಾಡಬೇಕೆಂಬ ಪ್ರಧಾನಿ narendra modi ಅವರ ಕನಸಿನಂತೆ ವಿಕಸಿತ ಸಂಕಲ್ಪ ಯಾತ್ರೆ ಹಮ್ಮಿಕೊಳ್ಳಲಾಗಿದೆ. ಕುಲಕಸುಬಿಗೆ ಉತ್ತೇಜನ ನೀಡಲು ವಿಶ್ವಕರ್ಮ ಯೋಜನೆ ಜಾರಿಗೊಳಿಸಲಾಗಿದ್ದು, ಜನರು ಅಧಿಕಾರಿಗಳಿಂದ ಸರಿಯಾದ ಮಾಹಿತಿ ಸಂಗ್ರಹಿಸಿ ಇದರ ಲಾಭ ಪಡೆದುಕೊಳ್ಳುವಂತಾಗಬೇಕು ಎಂದು ಕರೆ ನೀಡಿದರು.
ನಾನೊಬ್ಬರು ಕೃಷಿಕ ಮಹಿಳೆ. ನಾನು narendra modiಯವರ ಮುದ್ರಾ ಯೋಜನೆ ಬಗ್ಗೆ ಒಂದು ಎರಡು ಮಾತನ್ನು ಹೇಳಲು ಇಷ್ಟಪಡ್ತೇನೆ.
ದೂರದರ್ಶನದೊಂದಿಗೆ ಹಟ್ಟಿಯಂಗಡಿ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷೆ ಅಮೃತ ಪ್ರಶಾಂತ್ ಭಂಡಾರಿ, ಕೇಂದ್ರ ಸರ್ಕಾರದ ಮುದ್ರಾ ಯೋಜನೆಯಿಂದ ಸಾಲ ಸೌಲಭ್ಯ ಲಭ್ಯವಾಗುತ್ತಿದೆ.
ಮಹಿಳೆಯರು ಸ್ವಾವಲಂಬಿ ಜೀವನ ನಡೆಸಲು ಮುದ್ರಾ ಯೋಜನೆಯಿಂದ ತುಂಬ ಸಹಕಾರವಾಗಿದೆ.
ಇದರಿಂದ ಮಹಿಳೆಯರು ಸ್ವಾವಲಂಬಿಗಳಾಗಿ ಬದುಕಲು ಸಾಧ್ಯವಾಗಿದೆ.
ಹಾಗೂ ಸ್ವಂತ ತಮಗೆ ಬೇಕಾಗುವ ಸಣ್ಣ ಸಣ್ಣ ಸ್ವಂತ ಉದ್ಯೋಗವನ್ನು ಮಾಡ್ಕೊಳ್ಬೋದು.
ಸಣ್ಣ ಉದ್ದಿಮೆಗಳಿಗೆ ಸಾಲ ಸಿಗುತ್ತಿರುವುದರಿಂದ ಎಲ್ಲರಿಗೂ ಅನುಕೂಲವಾಗಿದೆ ಎಂದರು.
ಏನಾದರೂ ಬೇಕಾದರೆ. ಮತ್ತು ಕೃಷಿಯಲ್ಲೂ ತುಂಬ ಪ್ರಯೋಜನ ಪಡ್ಕೊಂಡಿದ್ದಾರೆ. narendra modiಯವರ ಈ ಮುದ್ರಾ ಯೋಜನೆಯಿಂದ ಮಹಿಳೆಯರು ಸ್ವಾವಲಂಬನೆ ಜೀವನ ನಡೆಸ್ತಾ ಇದ್ದಾರೆ. ಹಾಗೂ ಈ ಯೋಜನೆ ಇನ್ನೂ ಮುಂದೆ ಮಹತ್ತರವಾಗಿ ಬೆಳೆಯಲಿ.
ನಾನು 14, ನನಗೆ ಒಬ್ಬಳು ಹೆಣ್ಮಗಳಿದ್ದಾಳೆ, 15 ವರ್ಷ.
ಫಲಾನುಭವಿ ಮೂಕಾಂಬ, ಸುಕನ್ಯಾ ಸಮೃದ್ಧಿ ಯೋಜನೆಯಿಂದ ಮಗಳ ಓದಿಗೆ ಸಹಾಯವಾಗಿದೆ. ಈ ಯೋಜನೆಯ ಮೂಲಕ ಹಣ ಉಳಿತಾಯ ಮಾಡುತ್ತಿರುವುದರಿಂದ ಮುಂದೆ ಮಗಳನ್ನು ಎಂಜಿನಿಯರಿಂಗ್ ಓದಿಸಬಹುದು ಎಂದು ಹೇಳಿದರು.
ಅವಳು ಮುಂದೆ ಇಂಜಿನಿಯರಿಂಗ್ ಮಾಡಬೇಕಂತಿದ್ದಾಳೆ. ಈಗ SLC ಓದ್ತಿದ್ದಾಳೆ. ಮುಂದೆ ಅದರಿಂದ ನಾನು ಸಾಲ ತೆಗೆದು ಅವಳಿನ ಒಳ್ಳೆ ಕಾಲೇಜಿಗೆ ಹಾಕಿ ಒಳ್ಳೆ ಇಂಜಿನಿಯರಿಂಗ್ ಓದಿಸ್ಬೇಕು ಅಂತ ತುಂಬ ಆಸೆ ಇದೆ. ಮೋದಿಜಿಯವರ ಈ ಯೋಜನೆಯಿಂದ ನನಗೆ ತುಂಬ ಹೆಲ್ಪ್ ಆಗಿದೆ. ನನಗೆ ಹೆಣ್ಣು ಹುಟ್ಟುತ್ತಂತ ತುಂಬ ಸಂಕಟ ಇದ್ದಿತ್ತು, ಆದರೆ ಇಂಥ ಯೋಜನೆಯಿಂದ ನಾನು ತುಂಬ ಹೆಲ್ಪ್ ತಗೊಂಡಿದ್ದೀನಿ. Thanks to Modiji.
ಮತ್ತೊಬ್ಬ ಫಲಾನುಭವಿ ಸುಜಾತ, ಈ ಹಿಂದೆ ಕಾಡಿಗೆ ಹೋಗಿ ಕಟ್ಟಿಗೆ ತಂದು ಅಡುಗೆ ಮಾಡಬೇಕಿತ್ತು.
ಉಜ್ವಲ ಯೋಜನೆ ತುಂಬ ಹೆಲ್ಪ್ ಆಗಿದೆ.
ಆದರೆ ಈಗ ಉಜ್ವಲ ಯೋಜನೆಯಿಂದ ಅಡುಗೆ ಅನಿಲ ಸಂಪರ್ಕ ಲಭಿಸಿದೆ.
ಮೊದಲು 4 ವರ್ಷ ಹಿಂದೆ ಕಡ್ಕಿಯಿಂದ ಕಾಡಿಗೆ ಹೋಗಿ ಅಡುಗೆ ಮಾಡಿ ಹೊಗೆ ಮಾಡ್ತಿತ್ತು.
ಇದರಿಂದ ಶ್ವಾಸಕೋಶ ಸಂಬಂಧಿ ಕಾಯಿಲೆಗಳು ದೂರವಾಗಿವೆ ಎಂದರು.
ಹೊಗೆಯಿಂದ ತುಂಬ ನಮ್ಮ ಪ್ರಾಬ್ಲಮ್ ಆಗ್ತಿತ್ತು. ದಮ್ಮು, ಶ್ವಾಸಕೋಶ ತೊಂದರೆ ಎಲ್ಲ ಆಗಿತ್ತು. ಹಳೆಯರಿಗೂ ತೊಂದರೆ ಆಗ್ತಾ ಇತ್ತು. ಈಗ ಉಜ್ವಲ ಯೋಜನೆ ಬಂದು ನಾವು ತುಂಬ ಹೆಲ್ಪ್ ಆಗ್ತಿತ್ತು. ಅವರು ಕೆಲಸ ಬೇಗ ಹೊಪ್ಪತ್ತಿಗೆಲ್ಲ ಕೆಲಸ ಅಡುಗೆ ಎಲ್ಲ ಮಾಡ್ಕೊಂಡು ಹೋಗುವಾಗ ಒಳ್ಳೆ ಹೆಲ್ಪ್ ಆಗ್ತಿತ್ತು. ಮಕ್ಕಳಿಗೆಲ್ಲ ಶಾಲೆ ಹೋಗ್ಕೆಲ್ಲ ಅಡುಗೆ ಎಲ್ಲ ತಿಂಡಿ ಎಲ್ಲ ಮಾಡೋಕ್ಕೆಲ್ಲ ಹೆಲ್ಪ್ ಆಗ್ತಿತ್ತು ಉಜ್ವಲ ಯೋಜನೆಗೂ.
ಬಹುಶಃ ನಮ್ಮ ದೇಶದಲ್ಲಿ ಈ ರೀತಿ ಯೋಜನೆಗಳು ಬಂದು ಜನರ ಕೈಯಲ್ಲಿ ದುಡಿಮೆ, ಜನರ ಕೈಯಲ್ಲಿ ದುಡ್ಡು ಈ ರೀತಿ ಕೊಡುವಾಗಾದ್ರೆ ನಾವು ಸಹಿತ ಜನರು ಸಹಿತ ಯಾವುದೋ ಫ್ರೀ ಬರಲಿ ಅಂತೇಳಿ ಕಾಯುವುದಿಲ್ಲ.
ಈ ವೇಳೆ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರಿಗೆ ವಿಕಾಸ ಸಂಕಲ್ಪದ ದೀಕ್ಷೆ ಬೋಧಿಸಲಾಯಿತು. ನಂತರ ಕೇಂದ್ರ ಸರ್ಕಾರದ ಯೋಜನೆಯ ಭಿತ್ತಿಚಿತ್ರ ಪ್ರದರ್ಶನ, ಡ್ರೋನ್ ಪ್ರಾತ್ಯಕ್ಷಿಕೆ, ಉಜ್ವಲ ಯೋಜನೆಯ ನೋಂದಣಿ ಮತ್ತು ಆರೋಗ್ಯ ತಪಾಸಣಾ ಶಿಬಿರಗಳನ್ನು ಹಮ್ಮಿಕೊಳ್ಳಲಾಗಿತ್ತು.
ಯಾರು ಸಹಿತ ಎಲ್ಲ ಜನರು ನಾ ದುಡಿದಕ್ಕೆ ಏನಾದ್ರು ಸಿಕ್ಲಿ ಅಂತೇಳಿ ಕಾಯುವುದು ಬಿಟ್ರೆ ಫ್ರೀ ತಂದ್ಕೊಟ್ಟು ಬಾಯಿಗೆ ಹಾಕಿ ಅಂತೇಳಿ ಯಾರು ಕೇಳ್ತಾ ಇಲ್ಲ. ಸೊ ಇಂಥ ಯೋಜನೆಗಳ ಸರ್ಕಾರದಲ್ಲಿ ನೂರಾರಿದೆ. ಅದರ ಮಾಹಿತಿ ತಗೊಂಡು ಅದರ ಉಪಯೋಗ ಮಾಡ್ಕೊಳ್ಳಿ ಅನ್ನುವಂಥ ಈ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಇವತ್ತು ಸೇರಿದ್ದೇವೆ. ಸೊ ಅಧಿಕಾರಿಗಳ ಒಂದೊಂದೇ ವಿಷಯಗಳನ್ನು ಹೇಳ್ತಾ ಹೋಗ್ತಾರೆ. ಮಾಹಿತಿಯನ್ನು ಸರಿ ತಗೊಳ್ಳಿ. ನೀವು ಇಷ್ಟು ಜನ ತಗೊಂಡ್ರೆ ಮತ್ತೆ 100 ಜನ ಕೇಳಬಹುದು. ಹಾಗಾಗಿ ಈ ಕಾರ್ಯಕ್ರಮ ಯಶಸ್ವಿ ಆಗ್ಲಿ. ಎಲ್ಲ ಯೋಜನೆಗಳು ಒಂದ್ಸರ್ತಿ ಮಾಹಿತಿ ಹೇಳಿದ ಮೇಲೆ ಶುರು ಮಾಡ್ತಾರೆ.
ಬೆಳಿತೀರಾ, ಶೇಂಗದ್ದೆಲ್ಲ ಬೆಳಿತೀರಾ, ಉದ್ದು ಬೆಳಿತೀರಾ, ಇದಕ್ಕೆಲ್ಲ ನಿಮ್ದು ಹಟ್ಟಿ ಅಂಗಡಿ.